Hello everyone, welcome back to my daily cooking vlogs. ಇವತ್ತು ಇಲ್ಲಿ ಮಂಗಳವಾರ ಸಂಜೆಯಿಂದ ನಾನು ಕುಕ್ಕಿಂಗ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬುಧವಾರ ಬೆಳಗ್ಗೆ ತಿಂಡಿಗೆ ಅಂತ ನಾನು ದೋಸೆನ ಬೆಳಗ್ಗೆನೇ ಅಕ್ಕಿ ನೆನೆಸಿ ಇಟ್ಟಿದ್ದೆ. ದೋಸೆಗೆ ಅಕ್ಕಿ 1.5 ಕಪ್ ಆಗುವಷ್ಟು ಅಕ್ಕಿ ಹಾಕಿದ್ರೆ ಅದಕ್ಕೆ 1/4 ಕಪ್ ಆಗುವಷ್ಟು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ ಮತ್ತು ಮಿಕ್ಕಿರೋ ಅಂಥ ಅನ್ನ ಇದ್ದರೆ ಅದನ್ನು ಹಾಕಿ ಒಂದು ಹಿಡಿ ಆಗುವಷ್ಟು ನೆನೆಸಿ ಇಟ್ಟಿದ್ದೆ. ಈ ನೆನೆಸಿರೋ ಅಂಥದ್ದನ್ನು ನಾನು ಇವಾಗ ರುಬ್ಬಿ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ದೋಸೆ ರೆಸಿಪಿ ತುಂಬ ಸಲನೇ ತೋರಿಸಿದ್ದೀನಿ ನಾನು. ಕಾಮನ್ ಆಗಿ ನಾನು ಇದೇ ರೀತಿಯೇ ಮಾಡೋದು. ಮೆಷರ್ಮೆಂಟ್ಸು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಅಂದರೆ ದೊಡ್ಡ ಕಪ್ನಲ್ಲಿ ಒಂದೊಂದು ಸಲ ತೊಗೋತೀನಿ ಜಾಸ್ತಿ ಬೇಕು ಅಂತ ಅನಿಸಿದ್ರೆ, ಇಲ್ಲ ಸಣ್ಣ ಬೆಳಗ್ಗೆನೇ ಸಾಕು ನಮಗೆ ದೋಸೆ, ಮಧ್ಯಾಹ್ನಕ್ಕೆಲ್ಲ ಬೇಡ ಅಂತ ಅನ್ಸಿದ್ರೆ ಸಣ್ಣ ಲೋಟದಲ್ಲಿ ನಾನು ಅಳತೆ ಮಾಡಿ ಹಾಕೋತೀನಿ. ಸೊ ಇವತ್ತು ಮಧ್ಯಾಹ್ನಕ್ಕೂ ಆಗೋ ರೀತಿಯಲ್ಲಿ ಸ್ವಲ್ಪ ದೊಡ್ಡ ಮೆಷರ್ಮೆಂಟ್ ಕಪ್ನಲ್ಲಿ ನಾನು ಅಳತೆ ಮಾಡಿ ದೋಸೆಗೆ ಇಲ್ಲಿ ರುಬ್ಬಿ ಇಟ್ಟಿದ್ದೀನಿ. ಹಿಂದಿನ ದಿನ ಉಪ್ಪು ಹಾಕಿಲ್ಲ, ಬೆಳಗ್ಗೆ ಎದ್ದು ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆನೇ ನಾನು ಅದಕ್ಕೆ ಗೊಜ್ಜು ಮಾಡೋಣ, ಚಟ್ನಿ ಅಂತೂ ಯಾವಾಗಲೂ ಇದ್ದಿದ್ದೇನೆ, ಗೊಜ್ಜು ಮಾಡಿದ್ರೆ ಸ್ವಲ್ಪ ತರಕಾರಿನಾದರೂ ತಿನ್ನಂಗಾಗುತ್ತೆ ಅಂತ ಅಂದ್ಬಿಟ್ಟು ಹೀರೆಕಾಯಿ ಆಲೂಗೆಡ್ಡೆ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಹೀರೆಕಾಯಿ ಆಲೂಗೆಡ್ಡೆ ಕಾಂಬಿನೇಷನುವೆ. ಚಪಾತಿ, ಅಕ್ಕಿ ರೊಟ್ಟಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಇಡ್ಲಿಗೂ ಸಹ ಮಾಡ್ತಾರೆ, ಆದರೆ ನಮ್ಮ ಮನೆಯಲ್ಲಿ ಇಡ್ಲಿಗೆ ಅಂದರೆ ಸಾಂಬಾರೇ ಮಾಡಬೇಕು. ಹಾಗಾಗಿ ನಾನು ಇಡ್ಲಿ ಅಂತ ಅಂದರೆ ಸಾಂಬಾರೇ ಮಾಡ್ತೀನಿ ಯಾವಾಗ್ಲೂ. ಸೊ ಇಲ್ಲಿ ಮಸಾಲೆ ರುಬ್ಬೋದಕ್ಕೆ ಸ್ವಲ್ಪ ಹಸಿ ತೆಂಗಿನಕಾಯಿ, ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ, 3 ಸ್ಪೂನ್ ಆಗುವಷ್ಟು ಸಾಂಬಾರು ಖಾರದ ಪುಡಿ, ಒಂದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಅಳತೆ ಹುರ್ಗಡ್ಲೆ, ಇವಿಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೋಬೇಕು. ಬೇಕಂದರೆ ಇದಕ್ಕೆ ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೇ ಒಂದು ಅರ್ಧ ಚಮಚ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಫ್ಲೇವರ್ ಜಾಸ್ತಿ ಇಷ್ಟ ಆಗಲ್ಲ ಅಂತ ಅಂದವರು. ಆದರೆ ನಾನು ಇಂಥ ಗೊಜ್ಜುಗಳಿಗೆಲ್ಲ ಬರೀ ಬೆಳ್ಳುಳ್ಳಿನೇ ಹಾಕ್ತೀನಿ, ಶುಂಠಿ ಅಷ್ಟಾಗಿ ಹಾಕೋದಿಲ್ಲ. ಇವಾಗ ನುಣ್ಣದಾಗಿ ರುಬ್ಬಿದ್ದಾಗಿದೆ. ಗೊಜ್ಜನ್ನ ನಾನು ಯಾವಾಗಲೂ ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಮಾಡಿಬಿಡ್ತೀನಿ, ಒಟ್ಟಿಗೆ ಬೇಗ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಕುಕ್ಕರ್ ಪ್ಯಾನ್ಗೆ ಡೈರೆಕ್ಟಾಗಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಇಂಗು ಮತ್ತು ಕರಿಬೇವಿನ ಸೊಪ್ಪಿನ ಪುಡಿ ಇವಿಷ್ಟನ್ನು ಹಾಕಿ ಸಣ್ಣದಾಗಿ ಕಟ್ ಮಾಡಿದಂಥ 2 ಈರುಳ್ಳಿನ ಸೇರಿಸಿದ್ದೀನಿ. ಈರುಳ್ಳಿ ಒಂದು 2 ನಿಮಿಷ ಫ್ರೈ ಆಗ್ತಿದ್ದ ಹಾಗೆಯೇ ಒಂದು ಟೊಮ್ಯಾಟೊನೂ ಸಹ ಸೇರಿಸ್ತಾ ಇದ್ದೀನಿ. ಗೊಜ್ಜುಗಳಿಗೆ ಸಾಮಾನ್ಯ ನಾನು ಹುಣಸೆ ರಸ ಹಾಕಲ್ಲ, ಟೊಮ್ಯಾಟೊನೇ ಸ್ವಲ್ಪ ಜಾಸ್ತಿ ಹಾಕ್ಬಿಡ್ತೀನಿ. ಸಾಂಬಾರ್ಗೂ ಅಷ್ಟೇ, ಒಂದು ಹಾಕೋ ಕಡೆ 2 ಟೊಮ್ಯಾಟೊ ಹಾಕ್ಬಿಡ್ತೀನಿ. ಹುಣಸೆ ರಸ ಅಷ್ಟಾಗಿ ಬಳಸಲ್ಲ. ಸಾಮಾನ್ಯ ಬಸ್ಸಾರು ಆ ಥರದಕ್ಕೆಲ್ಲ ಆದರೆ ಮಾತ್ರ ನಾನು ಹುಣಸೆ ರಸ ಹಾಕೋದು. ಸೊ ಹುಳಿ ಇಷ್ಟಪಡೋರಾದರೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಅಥವಾ ಹುಣಸೆ ರಸನ ರುಬ್ಬೇಕಾದ್ರೆ ರುಬ್ಬುವಂಥ ಮಸಾಲೆಗೆ ಸೇರಿಸ್ಕೊಳ್ಳಿ. ಟೊಮೆಟೊ ಹಾಕ್ತಿದ್ದ ಹಾಗೆಯೇ ಹೀರೆಕಾಯಿ ಮತ್ತು ಆಲೂಗೆಡ್ಡೆನೂ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಈ ತರಕಾರಿಗಳನ್ನೂ ಎಣ್ಣೆಯಲ್ಲಿ ಒಂದು 2-3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈ ರೀತಿ ಫ್ರೈ ಮಾಡ್ಕೊಂಡಿದ ನಂತರ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ನೋಡಿ, ಈ ರೀತಿ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ ಮಸಾಲೆ. ಇದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಕಾಯಿ ನೋಡಿಕೊಂಡು ಹಾಕಿ, ಕಾಯಿ ಜಾಸ್ತಿ ಹಾಕಿದಷ್ಟು ಥಿಕ್ನೆಸ್ ಜಾಸ್ತಿ ಬಂದುಬಿಡುತ್ತೆ, ಹಾಗೆಯೇ ತುಂಬ ಮಸಾಲೆ ಜಾಸ್ತಿ ಅಂದಂಗೆ ಆಗಿಬಿಡುತ್ತೆ. ಹಾಗಾಗಿ ಕಾಯಿನ ನೋಡಿಕೊಂಡು ಹಾಕ್ಕೋಬೇಕು. ಹಾಗೆಯೇ ನೀರನ್ನು ಅಷ್ಟೇ ನೋಡಿಕೊಂಡು ಸ್ವಲ್ಪ ಮಾತ್ರ ಹಾಕೋತಾ ಇದ್ದೀನಿ, ಏಕೆಂದರೆ ಹೀರೆಕಾಯಿ ಆಗಿರೋದ್ರಿಂದ ಹೀರೆಕಾಯಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಸೊ ಇದಕ್ಕಿಂತನೂ ಸ್ವಲ್ಪ ಗಟ್ಟಿಯಾಗೇ ಆಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರನ್ನು ನೋಡಿಕೊಂಡು ಹಾಕ್ತಾಯಿದ್ದೀನಿ. ದೋಸೆಗಲ್ವಾ, ಚಪಾತಿ ಮತ್ತು ರೊಟ್ಟಿಗಾದರೆ ಸ್ವಲ್ಪ ತೆಳುವಾದ್ರೂ ಚೆನ್ನಾಗಿರುತ್ತೆ. ಆದರೆ ದೋಸೆಗೆ ತುಂಬ ತೆಳು ಆಗಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಹಾಗಾಗಿ ನೀರನ್ನು ನೋಡಿಕೊಂಡು ಹಾಕಿ. ಸೊ ಇಲ್ಲಿ ಎಲ್ಲನೂ ಹಾಕಿದ ನಂತರ ಒಂದು ಸಲ ಟೇಸ್ಟ್ ನೋಡಿಬಿಟ್ಟು ಉಪ್ಪೆಲ್ಲ ಸರಿಗಿದೆಯಾ, ಖಾರ ಎಲ್ಲ ಸರಿಗಿದೆಯಾ ಅಂತ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಸಲ್ ಸಾಕು. ಹೀರೆಕಾಯಿ ಸ್ವಲ್ಪ ಬೇಗ ಬೆಂದೋಗ್ಬಿಡುತ್ತೆ, ಆಲೂಗೆಡ್ಡೆನೂ ಬೇಗ ಬೆಂದೋಗ್ಬಿಡುತ್ತೆ. ನೀವು 2-3 ವಿಸಲ್ ತೊಗೋತೀನಿ ಅಂತ ಅಂದರೆ ತಳ ಹಿಡಿಯೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಜಸ್ಟ್ ಒಂದೇ ವಿಸಲ್ ಸಾಕು. ಇಲ್ಲಿ ಹಿಂದಿನ ದಿನ ನಾನು ದೋಸೆ ಹಿಟ್ಟನ್ನು ರುಬ್ಬಿಟ್ಟಿದ್ದೆ ಅಲ್ವಾ, ಅದು ಚೆನ್ನಾಗಿ ಹುದುಗಿ ಬಂದಿತ್ತು. ಇವಾಗ ಇದಕ್ಕೆ ಉಪ್ಪು ಮತ್ತು 1 ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ ದೋಸೆ, ಹಾಗಾಗಿ ಸಕ್ಕರೆನ ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಚಳಿ ಇದ್ರೂ ತುಂಬಾ ಚೆನ್ನಾಗಿ ಹುದುಗಿ ಬಂದಿದೆ. ಸೊ ಇವಾಗ ಇಲ್ಲಿ ಒಂದು ವಿಸಲ್ ಬಂದು ಪ್ರೆಷರ್ ಕೂಡ ಹೋಗಿದೆ. ಇಲ್ಲಿ ಕುಕ್ಕರ್ದು ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲೇ ಇರೋದಕ್ಕಿಂತ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಬಿಟ್ರೆ ಈಸಿ. ಕುಕ್ಕರ್ನಲ್ಲಿ ಮಧ್ಯಾಹ್ನಕ್ಕೆ ಏನಾರ ರೈಸ್ ಅದು ಇದು ಏನಾರ ಮಾಡ್ಕೋಬೋದು, ಜಸ್ಟ್ ಹಾಗೇ ತೊಳೆದುಬಿಟ್ಟು ಅಂತ. ಹಾಗೆ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಗೊಜ್ಜು ರೆಡಿ. ನೋಡಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿದೆ ಗೊಜ್ಜು. ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುನೂ ಅಲ್ಲ. ದೋಸೆಗೆ ಯಾವ ರೀತಿ ಇರಬೇಕೋ ಅದೇ ರೀತಿ ಕನ್ಸಿಸ್ಟೆನ್ಸಿನಲ್ಲಿದೆ. ಸೊ ಬನ್ನಿ ಇವಾಗ ದೋಸೆ ಕಾವಲಿನೂ ಸಹ ಚೆನ್ನಾಗಿ ಕಾದಿದೆ, ದೋಸೆ ಹಾಕ್ಕೊಳ್ಳೋಣ. ನಾನು ಯಾವಾಗ್ಲೂ ಇದು ಏನು cast iron dosa PAN use ಮಾಡೋದು. ತುಂಬ ಹೆವಿ ಇದೆ ಇದು. ಆಲ್ಮೋಸ್ಟ್ 8.5 ಇಯರ್ಸ್ ಆಯಿತು ಅನಿಸುತ್ತೆ ಈ ಪ್ಯಾನ್ನ ತೊಗೊಂಡು. ದೋಸೆ ಅಫ್ಕೋರ್ಸ್ ಸ್ಟಾರ್ಟಿಂಗಲ್ಲೆಲ್ಲ ತುಂಬಾ ಬರ್ತಾನೆ ಇರಲಿಲ್ಲ, ಕಚ್ಕೊತಾ ಇತ್ತು. ಸೊ ನಾನು ದೋಸೆ ಮಾಡಿ ಇವಾಗ ಒಂದು 20 ಡೇಸೇ ಆಗೋಗಿತ್ತು. ಸಾಮಾನ್ಯ ಅನ್ನನೇ ಮಿಕ್ತಾ ಇರಲಿಲ್ಲ. ಅನ್ನ ಮಿಕ್ದಾಗೆಲ್ಲ ದೋಸೆಗೆ ರೊಟ್ಟಿಗೆ ಅಂತ ಹಾಕ್ತಾಯಿದ್ದೆ. ನೈಟ್ ಅನ್ನ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನ, ಹಾಗಾಗಿ ರೈಸೇ ಮಿಕ್ತಾ ಇರಲಿಲ್ವಲ್ಲ, ದೋಸೆಗೆ ನಾನು ನೆನೆಸೇ ಇರಲಿಲ್ಲ. ಒಂದು 20 ಡೇಸ್ ಆಗಿತ್ತು. ನೆನ್ನೆ ಅಂದ್ಕೊಂಡು ನೆನೆಸಿದ್ದೆ, ಅನ್ನ ಮಿಕ್ಕೀತಿಯಲ್ಲ ಹೇಗೆ ಇದ್ರೂ ದೋಸೆಗೆ ಹಾಕೋಣ ಅಂತ. ಸೊ ನೋಡಿ ಪ್ಯಾನ್ನ ಸೀಸ್ನಿಂಗ್ ಮಾಡೋದನ್ನು ಸಹ ಮರ್ತೋದೆ ನಾನು ಬೆಳಗ್ಗೆ. ಸೊ ಆಗಲೇ ದೋಸೆ ಕಚ್ಕೊತಾ ಇದೆ. ನೋಡಿ ಯಾವ ಥರ ಆಗ್ತಾಯಿದೆ ಅಂದರೆ ನಾನ್ ಸ್ಟಿಕ್ಗೆ ಬರೋ ರೀತಿಯಲ್ಲಿ ಬರ್ತಾಯಿಲ್ಲ. ಸ್ವಲ್ಪ ಅಯ್ಯೋ ದೋಸೆನೇ ಕಟ್ಟಾಗ್ತಾ ಇದೆಯಪ್ಪ ಅನ್ನೋ ರೀತಿನಲ್ಲಿ ಆಗ್ತಾಯಿದೆ. ತುಂಬ ಪ್ರೆಷರ್ ಕೊಟ್ಟು ತೆಗಿತಾ ಇರಬೇಕು ದೋಸೆ. ನನಗೆ ಯಾವಾಗಲೂ ಈ ಥರ ಆಗ್ತಾನೇ ಇರುತ್ತೆ, ಆಗ್ತಾ ಇಲ್ಲ ಅಂತಿಲ್ಲ. ನಾವು ನೀಟಾಗಿ ಅದನ್ನು ಸೀಸ್ನಿಂಗ್ ಮಾಡ್ಕೋಬೇಕು. ಸೊ ಇಲ್ಲಿ ನನಗೆ ಸೀಸ್ನಿಂಗ್ ಮಾಡುವಷ್ಟು ಟೈಮ್ ಇರಲಿಲ್ಲ, ಯಾಕೆಂದರೆ ಹಿತೇಶ್ ಸಹ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದುಬಿಟ್ಟಿದ್ದ ತಿಂಡಿಗೆ. ಅವನಿಗೆ ತಿಂಡಿ ಕೊಟ್ಬಿಡಬೇಕು, ಹಾಗೆಯೇ ಸ್ಕೂಲ್ಗೂ ಲಂಚ್ ಪ್ಯಾಕ್ ಮಾಡಬೇಕು. ಸೊ ಇವೆರಡನ್ನ ಮುಗಿಸ್ಕೊಂಡು ಆಮೇಲೆ ಚೆನ್ನಾಗಿ ಸೀಸ್ನಿಂಗ್ ಮಾಡಿಬಿಟ್ಟು ನನಗೆ ಮತ್ತು ಪ್ರದೀಪ್ಗೆ ದೋಸೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹಿತೇಶ್ಗೆ ಹೇಗಿದ್ರೂ ಅವನಿಗೆ ಸ್ಕೂಲಿಗೆ ಮುರಿದ್ಬಿಟ್ಟೆ ನಾನು ದೋಸೆ ಹಾಕೋದು, ಇಲ್ಲೇ ಮುರಿದೋದ್ರೂ ಪರವಾಗಿಲ್ಲ ಹಾಗೆ ಹಾಕೋಣ ಅಂತ ಅಂದ್ಬಿಟ್ಟು ದೋಸೆ ಹಾಗೆ ಹಾಕ್ತಾಯಿದ್ದೀನಿ. ಅಂದರೆ ದೋಸೆ ಮಧ್ಯದಲ್ಲಿ ಅಂಟ್ಕೋತಾ ಇರಲಿಲ್ಲ, ಸೈಡ್ ಸೈಡ್ನಲ್ಲಿ ಅಂಟ್ಕೋತಾ ಇತ್ತು. ಹಾಗಾಗಿ ಸೈಡ್ ಸೈಡ್ ಸ್ವಲ್ಪ ಅದು ಕಟ್ ಕಟ್ಟಾಗಿ ಬರ್ತಾಯಿತ್ತು. ಸೊ ಇಲ್ಲಿ ಸೆಕೆಂಡ್ ದೋಸೆನೂ ಅದೇ ರೀತಿ ಆಯಿತು ನನಗೆ. ಅಂದ್ಕೊಂಡೆ ಫಸ್ಟ್ ದೋಸೆ ಮಾತ್ರ ಇರ್ಬೋದು, ಸೆಕೆಂಡ್ ದೋಸೆ ತರ್ಡ್ ದೋಸೆ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ. ಬಟ್ ಮೂರನೇ ದೋಸೆನೂ ಅದೇ ರೀತಿ ಆಯಿತು, ಎರಡನೇ ದೋಸೆನೂ ನೋಡಿ ಇಲ್ಲಿ ಸ್ವಲ್ಪ ಕಷ್ಟ ಆಗ್ತಾಯಿದೆ ನನಗೆ ಇದು ಪ್ಯಾನ್ನಿಂದ ತೆಗಿಯೋದಕ್ಕೆ. ತುಂಬ ಪ್ರೆಷರ್ ಕೊಟ್ಟು ಪ್ಯಾನ್ನ ಈ ರೀತಿ ಸ್ಕ್ರೇಪ್ ಮಾಡ್ತಾರೆ ನೋಡಿ ತೊಳಿಬೇಕಾದ್ರೆ, ಆ ರೀತಿ ಮಾಡ್ತಾಯಿದ್ದೆ ನಾನು. ಇದಕ್ಕೆ ನೆಕ್ಸ್ಟ್ ಸೊಲ್ಯೂಷನ್ ಹೇಳ್ಕೊಡ್ತೀನಿ, ಈ ರೀತಿ ಆದ್ರೂ ಹೇಗೆ ಮಾಡಬೇಕು, ಆಮೇಲೆ ಹೊಸ ಪ್ಯಾನ್ ತೊಗೊಂಡಿರ್ತೀರ ಅದನ್ನು ಸಹ ಹೇಗೆ ಮಾಡಬೇಕು ಅಂತ. ಸೊ ನೋಡಿ ಇಲ್ಲಿ ದೋಸೆ ಕಾವಲಿ ಬಿಸಿನೇ ಇದೆ, ನಾನು ಇನ್ನೂ ಸ್ಟವ್ ಆಫ್ ಮಾಡಿಲ್ಲ, ದೋಸೆ ಎಲ್ಲ ಪೂರ್ತಿ ಹಾಕಿದಾಗಿದೆ. ನೆಕ್ಸ್ಟ್ ದೋಸೆ ನೀಟಾಗಿ ಎದ್ದೇಳಬೇಕು ಅಂತ ಅಂದರೆ ಇದಕ್ಕೆ ಚೆನ್ನಾಗಿ ಎಣ್ಣೆ ಹಾಕಬೇಕು. ನೋಡಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಚೆನ್ನಾಗಿ ಹಾಕಿದ್ದೀನಿ. ಈ ಎಣ್ಣೆನ ಇಡೀ ಪ್ಯಾನ್ಗೆ ಸ್ಪ್ರೆಡ್ ಮಾಡಬೇಕು. ದೋಸೆ ಕಾವಲಿ ಬಿಸಿ ಇದೆ, ನೋಡ್ತಾ ಇರ್ಬೋದು ನೀವು. ಬಿಸಿನಲ್ಲೇ ಎಣ್ಣೆನ ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿಬಿಟ್ಟು ಆ ನಂತರ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು 15 to 20 minutes ಹಾಗೆಯೇ ಎಣ್ಣೆನ ಅಬ್ಸಾರ್ಬ್ ಮಾಡ್ಕೊಳ್ಳೋಕ್ಕೆ ಬಿಡಬೇಕು. ಐರನ್ನು ಚೆನ್ನಾಗಿ ಎಣ್ಣೆ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ಬಿಸಿನಲ್ಲಿ. ಇನ್ನೊಂದು 5 ನಿಮಿಷ ಬಿಟ್ಟು ನೋಡಿದ್ರೆ ನೀವು ಪ್ಯಾನ್ನ ಅಯ್ಯೋ ಅಷ್ಟೊಂದು ಎಣ್ಣೆ ಹಾಕಿದ್ದೆ, ಎಣ್ಣೆನೇ ಇಲ್ಲ ಮಧ್ಯದಲ್ಲೆಲ್ಲ ಅನ್ನಂಗೆ ಅನಿಸುತ್ತೆ. ಸೊ ಆವಾಗ ಸೈಡಲ್ಲೆಲ್ಲ ಎಣ್ಣೆ ಹೋಗಿರುತ್ತಲ್ಲ, ಅದನ್ನು ಮತ್ತೆ ಒಂದು ಟಿಶ್ಯೂ ತೊಗೊಂಡು ಇಡೀ ಪ್ಯಾನ್ಗೆ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಮತ್ತೆ ಒಂದು 15 ಮಿನಿಟ್ಸು ಚೆನ್ನಾಗಿ ಹೊಗೆ ಆಡಬೇಕು ಅದು. ಅಲ್ಲಿವರೆಗೂ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಕಾಯಲಿಕ್ಕೆ ಬಿಟ್ಬಿಡಬೇಕು. ಅಷ್ಟರಲ್ಲಿ ನಾನು ಈ ಕಡೆ ದೋಸೆನ ಮಾಡಿಟ್ಟಿದ್ದೆ ಅಲ್ವಾ, ಹಿತೇಶ್ಗೆ ಲಂಚ್ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ನೋಡಿ ಇಲ್ಲಿ ಒಂದು 15 to 20 minutes ಆಗಿದೆ. ಲೋ ಫ್ಲೇಮ್ನಲ್ಲೇ ಇಟ್ಟಿದ್ದೆ. ನೋಡಿ ಚೆನ್ನಾಗಿ ಹೊಗೆ ಬರ್ತಾಯಿದೆ. ಹಾಗಂತೇಳಿ ತುಂಬ ಸೀದು ಹೋಗೋ ರೀತಿನಲ್ಲ, ಲೈಟಾಗಿ ಈ ರೀತಿ ಸ್ವಲ್ಪ ಹೊಗೆ ಬರ್ತಾ ಇದೆ. ನಮಗೆ ಒಂದು ಸ್ವಲ್ಪ ಕೈನ ಹತ್ತಿರ ತೊಗೊಂಡು ಹೋದ್ರೂ ಆ ಶಾಖದಿಂದನೇ ಬಿಸಿ ತಡ್ಕೊಳಕ್ಕಾಗ್ತಾಯಿಲ್ಲ ಅನ್ನೋವರೆಗೆ ನಾವು ಚೆನ್ನಾಗಿ ಇದನ್ನು ಬಿಸಿ ಮಾಡಬೇಕು ಅಷ್ಟೇ. ಇದ್ರದ್ದು ಟೆಕ್ನಿಕ್ಕು. ಯಾವ ಈರುಳ್ಳಿನೂ ಬೇಡ, ಯಾವ ಎಣ್ಣೆ ಅರಿಶಿನ ಅರಿಶಿನ ಎಣ್ಣೆ ಹಾಕ್ಬಿಟ್ಟು ಬಿಸಿಲಿಗಿಡಬೇಕು ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ಏನು ಬೇಡ. ನನಗಿದು ಟೆಕ್ನಿಕ್ ಈಸಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಸ್ಟವ್ನ ಆಫ್ ಮಾಡಿ ಕಂಪ್ಲೀಟಾಗಿ ಅದಾಗಿದ್ದದೇ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಸೊ ಇವಾಗ ಕಂಪ್ಲೀಟಾಗಿ ಅದಾಗಿದ್ದದೇ ತಣ್ಣಗಾಗಿರೋ ಪ್ಯಾನ್ನ ಮತ್ತೆ ನಾನು ನನಗೆ ಮತ್ತು ಪ್ರದೀಪ್ಗೆ ದೋಸೆ ಹಾಕ್ಕೊಳ್ಳೋಕ್ಕೆ ಬಿಸಿಗಿಟ್ಟಿದ್ದೀನಿ. ಬಿಸಿ ಆಗ್ತಿದ್ದ ಹಾಗೆಯೇ ಇವಾಗ ದೋಸೆ ಹಾಕಿ ತೋರಿಸ್ತೀನಿ. ಸೈಡಲ್ಲಿ ಅದಾಗಿದ್ದದೇ ಎದ್ದು ಬರುತ್ತೆ, ಅಷ್ಟೂ ಚೆನ್ನಾಗಿ ಬರುತ್ತೆ ದೋಸೆ. ನಾನು ಯಾವುದೇ ಈರುಳ್ಳಿ ಹಾಕಿಲ್ಲ, ಯಾವುದೇ ಮೆಥಡನ್ನು ನಾನು ಫಾಲೋ ಮಾಡಿಲ್ಲ, ಜಸ್ಟ್ ಎಣ್ಣೆ ಹಾಕಿ ಬಿಸಿ ಮಾಡಿರೋದು ಅಷ್ಟೇ. ತಿಂಗ್ಳಿಗೆ ಒಂದು ಸಲ ನೀವು ಈ ರೀತಿ cast iron ಪ್ಯಾನ್ನ ಸೀಸ್ನಿಂಗ್ ಮಾಡ್ಕೋತಾ ಇದ್ದರೆ ಸೂಪರಾಗಿ ದೋಸೆ ಬರುತ್ತೆ. ಆ ಪ್ಯಾನ್ಗಳಂತೂ 25-30 ವರ್ಷದ ತನಕನೂ ಚೆನ್ನಾಗಿರುತ್ತೆ, ಅಷ್ಟೂ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು cast iron ಪ್ಯಾನ್ಗಳನ್ನ. ನೋಡಿ, ಸೈಡ್ನಲ್ಲಿ ನೋಡ್ತಾ ಇದ್ದೀರಾ, ಆವಾಗ ಎಷ್ಟು ಕಷ್ಟ ಆಯಿತು ನನಗೆ. ಸೀಸ್ನಿಂಗ್ ಮಾಡಾದಮೇಲೆ ದೋಸೆ ಎಷ್ಟು ಈಸಿಯಾಗಿ ಬರ್ತಾಯಿದೆ ಅಂತ ನೀವೇ ನೋಡ್ಬೋದು. ಸೊ ಇಷ್ಟೇ ಮೆಥಡು. ಸ್ಟಾರ್ಟಿಂಗ್ ತೊಗೊಬಿಟ್ಟು ನಾನ್ ಸ್ಟಿಕ್ಕೇ, ಅಯ್ಯೋ ನಾನ್ ಸ್ಟಿಕ್ಕೇ ಯೂಸ್ ಮಾಡಬೇಕಾಗಿತ್ತು, ಇದೊಳ್ಳೆ ದೋಸೆ ಅಂಟ್ಕೋತಾ ಇದೆ, ದೋಸೆನೇ ಬರೋದಿಲ್ಲ ಅಂತ ಅನ್ನೋರಿಗೆ ಒಂದು ಕಡೆ ನಾನ್ ಸ್ಟಿಕ್ಕನ್ನು ಇಟ್ಕೊಳ್ಳಿ, ಇನ್ನೊಂದು ಕಡೆಗೆ ಇದನ್ನು ಇಟ್ಕೊಂಡು ಪದೇ ಪದೇ ಸೀಸ್ನಿಂಗ್ ಮಾಡಿ. ಒಂದು 2-3 ಸಲ ಸೀಸ್ನಿಂಗ್ ಮಾಡಿದ್ರೆ ನಾಲ್ಕನೇ ಸಲಕ್ಕೆ ನೀಟಾಗಿ ದೋಸೆ ಬರುತ್ತೆ. ಒಂದು ಸ್ವಲ್ಪನೂ ಸಹ ದೋಸೆ ಅಂಟ್ಕೋತಾ ಇರಲಿಲ್ಲ ಗೊತ್ತಾ, ಅಷ್ಟೂ ನೀಟಾಗಿ ಬರ್ತಾಯಿತ್ತು. ನನಗೆ ಬೆಳಗ್ಗೆನೇ ಎದ್ದ ತಕ್ಷಣವೇ ಸೀಸ್ನಿಂಗ್ ಮಾಡ್ಬೋದಾಗಿತ್ತು, ಆದರೆ ಮರ್ತೇ ಹೋಗಿತ್ತು ನನಗೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಒಂದು ಸ್ವಲ್ಪನೂ ಪ್ರೆಷರ್ ಕೂಡ ಹಾಕ್ತಾಯಿಲ್ಲ ನಾನು ದೋಸೆ ತೆಗೆಯೋದಕ್ಕೆ, ಅಷ್ಟೂ ನೀಟಾಗಿ ದೋಸೆ ಬರ್ತಾಯಿತ್ತು. ಸೊ ಈ ಮೆಥಡು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ, ಖಂಡಿತ ಬರುತ್ತೆ, ಚೆನ್ನಾಗಿ ಸೀಸ್ನಿಂಗ್ ಆಗುತ್ತೆ ದೋಸೆ ತವಾ. ಸೊ ಟ್ರೈ ಮಾಡಿಬಿಟ್ಟು ನಿಮಗೂ ಈ ಟ್ರಿಕ್ ವರ್ಕ್ ಆಗಿದೆಯಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಾಗಿತ್ತು ನಮ್ಮನೆ breakfast cooking vlog. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care.